ಬೆಂಗಳೂರಿಂದ ರಜೆಗೆಂದು ಊರಿಗೆ ಹೊರಟೆ ಬಸ್ನಲ್ಲಿ ಕುಳಿತಿರುವಾಗ ಫೋನ್ ರಿಂಗ್ ಆದ ಸದ್ದಿಗೆ ಫೋನ್ ತೆಗೆದು ನೋಡಿದರೆ ಅಮ್ಮ. ಅಮ್ಮ ಇನ್ನೂ ಎಲ್ಲಿದ್ದೀಯ ಪುಟ್ಟ ಎಂದವರಿಗೆ ಆತಂಕ. ಶ್ರಾವ್ಯ, ಮಾ ಇಲ್ಲೇ ಇನ್ನೊಂದು ಗಂಟೆ ಆಗುತ್ತೆ. ಅಮ್ಮ, ಅಯ್ಯೋ ಸ್ವಲ್ಪ ಬೇಗ ಹೊರಡ್ಬೇಕು ತಾನೆ, ಈಗ ನೋಡು ಎಷ್ಟು ಲೇಟ್ ಆಗೋಯ್ತು, ದಾರಿ ಬೇರೆ ಸರಿ ಇಲ್ಲ, ನಿನ್ ಜೊತೆಗೆ ಫ್ರೆಂಡ್ ಯಾರಾದ್ರೂ ಇದ್ದಾರಾ? ಶ್ರಾವ್ಯ, ಏನಮ್ಮ ನೀನು ನಿಂಗೂ ಗೊತ್ತು ತಾನೆ ಇವತ್ತು ಅಷ್ಟೇ ಕೆಲಸ ಮುಗಿದಿದ್ದು, ಆದ್ರೂ ಪೆಂಡಿಂಗ್ ಕೆಲಸ ಎಲ್ಲ ಮುಗಿಸಿ ಬರ್ತಿರೋದು ಅಂತ. ಇಲ್ಲ ನಾನು ಒಬ್ಳೇ ಬರ್ತಿದ್ದೇನೆ, ನೀನು ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡ. ಅಮ್ಮ, ಅದು ಹಾಗಲ್ಲ ಪುಟ್ಟಿ, ಆ ರೋಡ್. ಶ್ರಾವ್ಯ, ಅಮ್ಮ ಪ್ಲೀಸ್ ಯಾವುದಕ್ಕೂ ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳ್ಬೇಡ, ನಾನು ಬರ್ತಿದ್ದೇನೆ, ನೀನು ಸುಮ್ನೆ ಮಲ್ಕೋ ಬಾಯ್ ಎಂದವಳೆ ಅವರ ಉತ್ತರಕ್ಕೂ ಕಾಯದೆ ಕರೆ ತುಂಡರಿಸಿ ಹಾಗೆ ಕೂತವಳಿಗೆ ನಿದ್ದೆಯಂತೂ ದೂರ. ಫೋನ್ ನೋಡೋಣ ಅಂದ್ರೆ ಚಾರ್ಜ್ ಬೇರೆ ಜಸ್ಟ್ ತರ್ಟಿ ಫೈವ್ ಪರ್ಸೆಂಟೇಜ್ ಇದೆ ಅಷ್ಟೇ, ಆಮೇಲೆ ಏನಾದ್ರೂ ಫೋನ್ ಸ್ವಿಚ್ ಆಫ್ ಆದ್ರೆ ಅಮ್ಮ ಸುಮ್ನೆ ಎದುರ್ಕೊಳ್ತಾರೆ ಎಂದು ಸುತ್ತಮುತ್ತ ನೋಡ್ದೆ. ಬಸ್ ಪೂರ್ತಿಯಾಗಿ ಜನರೇನು ಇರ್ಲಿಲ್ಲ, ಅಲ್ಲೊಂದು ಇಲ್ಲೊಂದು ಅಷ್ಟೇ. ಅದ್ರಲ್ಲೂ ಇಬ್ಬರು ಲವರ್ಸ್, ಒಬ್ಬರು ಆಂಟಿ ಒಂದು ಪುಟ್ಟ ಹುಡುಗಿಯೊಂದಿಗೆ, ಇನ್ನೊಂದು ಸೀಟ್ನಲ್ಲಿ ಒಬ್ಬ ಹುಡುಗ, ಜೊತೆಗೆ ಕಂಡಕ್ಟರ್ ಡ್ರೈವರ್. ಕಿಟಕಿಯತ್ತ ಮುಖ ಮಾಡಿ ಕುಳಿತೆ. ಹೊರಗಡೆ ಏನೂ ಕಾಣಿಸದಷ್ಟು ಕತ್ತಲು, ಎಲ್ಲಿ ನೋಡಿದರೂ ಆಲದ ಮರ, ಹುಣಸೆ ಹಣ್ಣಿನ ಮರ. ಆ ಆಂಟಿಯ ಜೊತೆಗೆ ಇದ್ದ ಚಿಕ್ಕ ಹುಡುಗಿ ನಿದ್ದೆ ಕಣ್ಣಲ್ಲಿ ತನ್ನ ಗೊಂಬೆಯನ್ನ ಕಿಟಕಿಯ ಬಳಿ ಇಟ್ಟಿದ್ದರು. ಅದು ಗಾಳಿಗೆ ಹೊರಗೆ ಬಿತ್ತು. ಬಿದ್ದ ತಕ್ಷಣ ಎಚ್ಚೆತ್ತ ಹುಡುಗಿ ಅಮ್ಮ ನನ್ ಗೊಂಬೆ ಗೊಂಬೆ ಎಂದು ಜೋರಾಗಿ ಕಿರುಚಲು ಶುರುವಿಟ್ಟಳು. ಅವಳ ಕಿರುಚಾಟ ನೋಡಿದ ಕಂಡಕ್ಟರ್ ಏನಮ್ಮ ಅದು ಸುಮ್ಮನೆ ಕೂರೋಕೆ ಆಗಲ್ವಾ ಎಂದು ಗದರಿದರು. ಆಂಟಿ, ಸರ್ ಅವಳ ಗೊಂಬೆ ಕೆಳಗೆ ಬಿತ್ತು, ಸ್ವಲ್ಪ ಬಸ್ ನಿಲ್ಸಿ, ಇಲ್ಲ ರೆಚ್ಚಿ ಇಡ್ತಾಳೆ. ಕಂಡಕ್ಟರ್, ಏ ಆಗದಿಲ್ಲ ಕಣಮ್ಮ, ನೀವು ಹೇಳ್ದ ಕಡೆಯೆಲ್ಲ ನಿಲ್ಲಿಸ್ತಾ ಹೋದ್ರೆ ಊರು ತಲುಪೋದು ಇನ್ನೂ ಲೇಟ್ ಆಗುತ್ತೆ ಎಂದರೆ ಆ ಹುಡುಗಿ ಇನ್ನೂ ಜೋರಾಗಿ ಅಳಲು ಶುರು ಮಾಡಿದಾಗ ಶ್ರಾವ್ಯ, ಸರ್ ಬಸ್ ನಿಲ್ಲಿಸಿ, ಆ ಹುಡುಗಿ ಅಷ್ಟು ಅಳ್ತಾ ಇದ್ದಾಳೆ, ನಿಲ್ಲಿಸಿ ಎಂದು ಹೇಳಿದೆ. ನನ್ನ ಮಾತು ಕೇಳಿ ಅಲ್ಲಿ ಇದ್ದ ಎಲ್ಲರೂ ಬಾಯಿ ಸೇರಿಸಿ ಹೇಳಿದಾಗ ವಿಧಿ ಇಲ್ಲದೆ ಕಂಡಕ್ಟರ್ ಬಸ್ ನಿಲ್ಲಿಸಲು ಹೇಳಿದರು. ನಿಲ್ಲಿಸಿದ ತಕ್ಷಣ ಆ ಹುಡುಗಿ ಹೊರ ಹೋಗಲು ನೋಡಿದಾಗ ಅವಳನ್ನ ತಡೆದು ನಾನೇ ಹೋಗಿ ಆ ಗೊಂಬೆ ತೆಗೆದುಕೊಂಡು ಬಂದು ಅವಳಿಗೆ ಕೊಟ್ಟೆ. Thanks ಅಕ್ಕ ಎಂದು ಹುಡುಗಿ ಗೊಂಬೆ ಜೊತೆ ಆಟವಾಡುತ್ತಾ ಕುಳಿತಳು. ಆದರೆ ನನಗಿನ್ನು ಆ ಶಾಕಿಂದ ಹೊರಬರಲು ಆಗಲೇ ಇಲ್ಲ. ಕೆಳಗೆ ಬಿದ್ದಿದ್ದ ಗೊಂಬೆ ಅದೆಷ್ಟು ವಿಕಾರವಾಗಿ ಇತ್ತು ನೋಡೋಕೆ. ಬಾರ್ಬಿ ಗೊಂಬೆಯಾದ್ರೂ ಅದರ ಕಣ್ಣುಗಳು ಅದೇಗೆ ತಾನಾಗೆ ತಾನೇ ತೆರೆಯಲು ಸಾಧ್ಯ? ಅದರ ಕೂದಲಲ್ಲಿ ರಕ್ತ. ಈ ಜಾಗ ಯಾಕೋ ಸ್ವಲ್ಪ ವಿಚಿತ್ರ ಅನಿಸ್ತಿದೆ. ಗೊಂಬೆ ಬಿದ್ದಿದ್ದ ಜಾಗದಲ್ಲಿ ಒಂದು ಮರ ಇತ್ತು. ಅದರ ಹಿಂದೆಯೇ ಯಾರೋ ನಿಂತಿದ್ದ ಹಾಗೆ ಆಯ್ತು. ಯಾರು ಎಂದು ನೋಡಲು ಹೋಗಲು ಕಂಡಕ್ಟರ್ ಬೇಗ ಬರುವಂತೆ ಹೇಳಿದಾಗ ಸುಮ್ಮನೆ ಬಂದು ಬಿಟ್ಟೆ. ಹೀಗೆ ಯೋಚಿಸುತ್ತಾ ಕುಳಿತಿದ್ದಾಗ ಆ ಹುಡುಗಿ ಹಿಡಿದಿದ್ದ ಗೊಂಬೆ ನೋಡತೊಡಗಿದೆ. ನೋಡ ನೋಡುತ್ತಿದ್ದ ಹಾಗೆ ಆ ಗೊಂಬೆ ನನ್ನ ನೋಡಿ ನಕ್ಕಂತೆ ಆಗಿತ್ತು. ಕಂಡಕ್ಟರ್, ಹಲೋ, ಏನು ಮಲಗ್ಬಿಟ್ರಾ ನೀವು, ಇಳಿಯಬೇಕಾದ ಜಾಗ ಬಂತು, ಇಳೀರಿ ಕೆಳಗೆ ಎಂದರೆ ಅವರ ಮಾತು ಕೇಳಿ ಆ ಇಬ್ಬರು ಜೋಡಿಗಳು ತಡಬಡಿಸಿ ಎದ್ದು ತಮ್ಮ ಬ್ಯಾಗ್ ಹಿಡಿದು ಕೆಳಗೆ ಇಳಿದರು. ತಕ್ಷಣ ಬಸ್ ಮುಂದಕ್ಕೆ ಚಲಿಸಿತು.
ಕಂಡಕ್ಟರ್, ಏ ಹುಡುಗಿ ಸುಮ್ಮನೆ ಕೂತ್ಕೋ, ಇಲ್ಲ ಅದೆಷ್ಟು ತರ್ಲೆ ಮಾಡ್ತೀಯ ಎಂದು ಗದರಿದರು. ಹೆಂಗಸು ಒಬ್ರು, ಕಂಡಕ್ಟ್ರೆ ಅವಳು ಚಿಕ್ಕ ಹುಡುಗಿ ಏನ್ ತಿಳಿಯೋಳ್ಳ ಆ ಹುಡುಗಿಗೆ, ಯಾಕಾಗೆ ಗದರುತ್ತೀರಾ? ಕಂಡಕ್ಟರ್, ಗಲಾಟೆ ಮಾಡಿದ್ರೆ ಇನ್ನೇನ್ ಮಾಡ್ಬೇಕು ಎಂದು ಗೊಣಗಿಕೊಂಡೇ ಡ್ರೈವರ್ ಬಳಿ ಹೋದರು. ತುಂಬಾ ಬೋರ್ ಆಗುತ್ತಿದ್ದ ಕಾರಣ ಸ್ವಲ್ಪ ಹೊತ್ತು ಫೋನ್ ನೋಡೋಣ ಎಂದು ಫೋನ್ ಆನ್ ಮಾಡಿ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಸ್ಕ್ರೋಲ್ ಮಾಡ್ತಾ ಇದ್ದೆ. ಹೀಗೆ ನೋಡುತ್ತಿದ್ದಾಗ ಯಾವುದೋ ಒಂದು ನ್ಯೂಸ್ ಅಪ್ಡೇಟ್ ಬಂತು. ಇದ್ಯಾವುದಪ್ಪ ಎಂದು ನೋಡಿದವಳಿಗೆ ತನ್ನ ಕಣ್ಣಿಂದ ತಾನೇ ನಂಬಲು ಆಗಲಿಲ್ಲ. ಎರಡು ಮೂರು ಬಾರಿ ಕಣ್ಣು ಉಜ್ಜಿಕೊಂಡು ನೋಡಿದೆ, ಆದರೂ ವ್ಯತ್ಯಾಸವೇನೂ ಇಲ್ಲ. ಎಂಎಲ್ಎ ಮಗ ಅವರ ಮಗಳು ಅನಸೂಯ ಅವರು ತಮ್ಮ ಮನೆಯ ಕಾರ್ ಡ್ರೈವರ್ ಇಬ್ಬರು ಅನುಮಾನಾಸ್ಪದವಾಗಿ ಸತ್ತಿದ್ದಾರೆ. ಅದನ್ನು ನೋಡಿ ಅಯ್ಯೋ ಇದೇನಪ್ಪ ಇದು, ಈಗಷ್ಟೇ ಅವರು ಬಸ್ಸಿಂದ ಇಳಿದು ಹೋದ್ರು, ಅಷ್ಟು ಬೇಗ ಸತ್ತೋದ್ರೆ, ಹಾಗಾದ್ರೆ ಇದು ಫೇಕ್ ನ್ಯೂಸಾ ಒಂದು ತಿಳಿಯಲಿಲ್ಲ. ಶ್ರಾವ್ಯ, ಕಂಡಕ್ಟರ್ ಎಂದು ಜೋರಾಗಿ ಕೂಗಿದರೆ ಬಸ್ಸಲ್ಲಿದ್ದ ಎಲ್ಲರೂ ನನ್ನತ್ತ ತಿರುಗಿದರು. ಕಂಡಕ್ಟರ್, ಅಯ್ಯೋ ಏನಮ್ಮ ಅದು, ಮತ್ತೆ ಯಾವದಾದ್ರೂ ಗೊಂಬೆ ಹೊರಗೆ ಬಿತ್ತಾ ಎಂದು ವ್ಯಂಗ್ಯವಾಗಿ ನುಡಿದರು. ಶ್ರಾವ್ಯ, ಕಂಡಕ್ಟ್ರೆ ಬಸ್ ನಿಲ್ಲಿಸಿ, ಆ ಹುಡುಗಿ ಹುಡುಗ ಇಬ್ರು ಎಂದು ಗಾಬರಿ ಮಿಶ್ರ ದನಿಯಲ್ಲಿ ಹೇಳಿದೆ. ಮುಖದಲ್ಲಿ ಗಾಬರಿ ಕಾಣಿಸಿತ್ತವರಿಗೆ. ಹೆಂಗಸು ಒಬ್ಬರು, ಯಾಕಮ್ಮ ಇಷ್ಟು ಗಾಬರಿ ಆಗಿದ್ಯಾ, ಮೊದಲು ನೀರ್ ಕುಡಿ, ಸಮಾಧಾನ ಮಾಡ್ಕೋ ಎಂದು ಸಮಾಧಾನ ಮಾಡಲು ಪ್ರಯತ್ನ ಮಾಡಿದರು. ಶ್ರಾವ್ಯ, ಆಂಟಿ ಇಷ್ಟೊತ್ತು ಬಸ್ನಲ್ಲಿ ಇದ್ರಲ್ಲ ಇಬ್ರು ಜೋಡಿ, ಅವರು ಬದುಕಿಲ್ಲ ಸತ್ತಿದ್ದಾರೆ ಎಂದರೆ ನನ್ನ ಮಾತು ಕೇಳಿ ವಿಚಿತ್ರವಾಗಿ ನೋಡಿದರು. ಎಡಭಾಗದ ಮುಂದಿನ ಸೀಟಲ್ಲಿ ಕೂತಿದ್ದ ಆ ಹುಡುಗ, ರೀ ಏನ್ರಿ ಅದು ನಿಮ್ಮದು, ಆಗ್ಲಿಂದ ನಾನು ನೋಡ್ತಾನೆ ಇದ್ದೀನಿ, ಹುಚ್ಚು ಹೆಚ್ಚಾಗಿ ಏನೋ ಮಾತಾಡ್ತಿದ್ದೀರಾ ನೀ. ಕಂಡಕ್ಟರ್ ಸುಮ್ನೆ ಕೂತ್ಕೊಳ್ಳೋಕೆ ಹೇಳ್ ಕೇಳ್ರಿ ಎಂದು ಸಿಡುಕಿದವನ ಮಾತು ಕೇಳಿ ಅವನನ್ನ ಒಮ್ಮೆ ದುರುಗುಟ್ಟಿ ನೋಡಿ ಶ್ರಾವ್ಯ, ಹೇ ಯಾರಿಗೆ ಹುಚ್ಚು ಅಂತಿದ್ಯಾ, ನಾನ್ ನಿಮ್ ಜೊತೆ ಮಾತನಾಡ್ಲಿಲ್ಲ ತಾನೇ, ಬಾಯಿ ಮುಚ್ಕೊಂಡ್ ಕೂತ್ಕೊಳ್ರಿ. ಆ ಹುಡುಗ, ಹಲೋ ಏನ್ ತುಂಬಾ ಓವರ್ ಆಗಿ ಮಾತನಾಡ್ತಾ ಇದ್ದೀರಿ, ಮರ್ಯಾದೆ ಮರ್ಯಾದೆ. ಶ್ರಾವ್ಯ, ಏ ನಿಂಗೇನು ಮರ್ಯಾದೆ, ನಾನು ಹಿಂಗೆ ಮಾತಾಡೋದು, ಏನೀಗ ಹ. ಆ ಹುಡುಗ, ಏ ಏನ್ ಹೋಗೋ ಬಾರೋ ಅಂತಿದ್ಯಾ, ತು ಈ ಹುಡ್ಗಿರ ಹಣೆಬರಹನೇ ಇಷ್ಟು, ನಿಮ್ಗಳ ಜೊತೆ ನಾನು ಮಾತನಾಡ್ತೀನಲ್ಲ ನನಗೆ ಹೇಳ್ಬೇಕು ಎಂದವನೇ ಕಿವಿಗೆ ಏರ್ಪೋಡ್ಸ್ ಹಾಕೊಂಡು ಕಣ್ಣು ಮುಚ್ಚಿ ಕೂತ. ಶ್ರಾವ್ಯ, ಏನು ಹುಡ್ಗಿರ್ ಬಗ್ಗೆ ಮಾತನಾಡ್ತೀಯ, ನಮ್ಮ ಹಣೆ ಬರಹ ಚೆನ್ನಾಗಿ ಇದ್ದಿದ್ರೆ ನಿನ್ ಜೊತೆಗೆ ಯಾಕ ಯಾಕೆ ಮಾತನಾಡ್ತಿದ್ದೆ? ಕಂಡಕ್ಟರ್, ಅಯ್ಯಯ್ಯ ಏನಮ್ಮ ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳೋಕೆ ಆಗಲ್ವಾ, ಆ ಹುಡ್ಗ ಸುಮ್ಮನೆ ಕೂತಿಲ್ವಾ, ಬರೀ ವಟ ವಟ ಅನ್ಕೊಂಡು ಎಂದರೆ. ಶ್ರಾವ್ಯ, ರೀ ಕಂಡಕ್ಟರ್ ಇಷ್ಟೊತ್ತು ಅವನು ಅಷ್ಟು ಮಾತನಾಡಿದಾಗ ಏನೂ ಹೇಳಿಲ್ಲ, ಈಗ ನಾನು ಮಾತಾಡಿದ ತಕ್ಷಣ ಬಂದು ಬಿಟ್ರಿ. ಹೆಂಗಸ ಒಬ್ರು, ಅಯ್ಯೋ ಕಂಡಕ್ಟರ್ ಸಾರ್, ಡ್ರೈವರ್ಗೆ ಏನೋ ಆಯ್ತು ಅನ್ಸುತ್ತೆ, ಅಲ್ ನೋಡ್ರಿ ಎನ್ನುತ್ತಿದ್ದ ಹಾಗೆ ಬಸ್ ಆ ಕಡೆ ಈ ಕಡೆ ವಾಲಲು ಶುರುವಾಗಿತ್ತು. ಕಂಡಕ್ಟರ್, ಯೋ ಡ್ರೈವರ್ ಏನಾಯ್ತಪ್ಪ ನಿಂಗೆ ಈಗ ಎಂದು ಆತಂಕದಿಂದ ಓಡುವ ನಡಿಗೆಯಲ್ಲಿ ಹತ್ತಿರ ಹೋಗಿ ನೋಡಿದಾಗ ಕಂಡಕ್ಟರ್ ಕಣ್ಣುಗಳು ಉರಗಳವಾಯಿತು. ಡ್ರೈವರ್ಗೆ ಫಿಟ್ಸ್ ಬಂದಿತ್ತು. ಹಾಗಾಗಿ ಬಸ್ ಓಡಿಸಲು ಆಗದೆ ತಲೆ ಹಿಡಿದು ಹಾಗೆ ಕೆಳಗೆ ಬಿದ್ದರು. ಕಂಡಕ್ಟರ್ಗೆ ಈಗೇನು ಮಾಡಬೇಕು ತಿಳಿಯದೆ ತಾನೇ ಖುದ್ದು ಸ್ಟೇರಿಂಗ್ ತಿರುಗಿಸಲು ಪ್ರಯತ್ನ ಪಟ್ಟರೆ ಅಚಾನಕ್ಕಾಗಿ ಬಸ್ಸು ದಾರಿ ಬದಲಾಯಿತು. ಬಸ್ಸಿನ ವೇಗವೂ ಹೆಚ್ಚಿತು. ಸೀಟಲ್ಲಿದ್ದವರೆಲ್ಲ ಕೂಗಲು ಶುರುವಿಟ್ಟರು. ಯಾವುದೋ ಬೆಟ್ಟದ ತುದಿಗೆ ಹೋಗಿ ಗಕ್ಕನೆ ನಿಂತಿತು. ಅತ್ತಿಂದ ಇತ್ತ ಪ್ರಯಾಣಿಕರು ತಪ್ಪಿಸಿಕೊಳ್ಳಲು ನೋಡಿದರು.
ಮಂಗಳ, ರೀ ಇವಳೇನ್ರಿ ಇಷ್ಟೊತ್ತು ಆದ್ರೂ ಬಂದಿಲ್ಲ, ಅವಳಿಗೆ ಏನಾದ್ರೂ ತೊಂದ್ರೆ ಆಗಿದ್ಯಾ ಅಂತ ತುಂಬಾ ಭಯ ಆಗ್ತಿದೆ. ಚಂದ್ರಕಾಂತ್, ಮಂಗಳ ಅದ್ಯಾಕೆ ಅಪಶಕುನ ಮಾತನಾಡ್ತಿದ್ಯಾ, ನಮ್ ಮಗಳಿಗೆ ಏನೂ ಆಗಲ್ಲ, ಏನೋ ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ, ಬರ್ತಾಳೆ ಇರು. ಲೋ ಗಣೇಶ ಎಲ್ಲೋ ಇದ್ಯಾ? ಗಣೇಶ ಅಪ್ಪೋರೆ ಹೇಳಿ ಎಂದು ಅಡುಗೆ ಮನೆಯಿಂದ ಕೈಯುರಿಸುತ್ತಾ ಬಂದರು. ಕೇಳಿದನು ಚಂದ್ರಕಾಂತ್, ಒಂದು ಸಾರಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ನೋಡ್ಕೊಂಡ್ ಬಾ, ಶ್ರಾವ್ಯ ಪುಟ್ಟಿ ಬಂದ್ಲಾ ಅಂತ ಎಂದವರ ಮಾತಿಗೆ ಸರಿ ಎಂದು ತಲೆ ಆಡಿಸಿ ಬಸ್ ಸ್ಟ್ಯಾಂಡ್ಗೆ ಹೋದನು. ಗಣೇಶ ಬಸ್ ಸ್ಟ್ಯಾಂಡ್ಗೆ ವಿಚಾರಿಸಿಕೊಂಡು ಬರಲು ಹೋಗಿದ್ದ. ಮನೆಯಲ್ಲಿ ಎಲ್ಲರೂ ಗಾಬರಿ ಆಗಿದ್ದರು. ಮಂಗಳ, ಅಯ್ಯೋ ರೀ ಗಂಟೆ ಹನ್ನೊಂದು ಆಗಿದೆ, ಇವಳು ಬಂದಿಲ್ಲ, ಅವಳನ್ನ ಹುಡ್ಕೊಂಡು ಹೋದ ಗಣೇಶನೂ ಬಂದಿಲ್ಲ ಎಂದವರಿಗೆ ಭಯ ಶುರುವಾಗಿತ್ತು. ಚಂದ್ರಕಾಂತ್, ಮಂಗಳ ಅದ್ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೋತೀಯ, ಸ್ವಲ್ಪ ಸುಮ್ನೆ ಇರು, ಅವನು ನೋಡ್ಕೊಂಡು ಬರೋದಿಕ್ಕೆ ಹೋಗಿದ್ದಾನಲ್ಲ ಎನ್ನುತ್ತಿದ್ದ ಹಾಗೆ ಗಣೇಶನು ಬಂದನು. ಮಂಗಳ, ಗಣೇಶ ಕೇಳಿದ್ದೇನು ಶ್ರಾವ್ಯ ಎಲ್ಲಿದ್ದಾಳಂತ? ಗಣೇಶ, ಅವ್ವಯ್ಯ ನಾನೂ ಹೋಗಿ ಕೇಳ್ದೆ, ಬೆಂಗಳೂರಿಂದ ಬಸ್ ಬಂತಾ ಇತ್ತಲ್ಲ ಎಂದು, ಆ ಏತೊಟ್ಟಿಗೆ ಬರುತ್ತೆ ಅಂತ. ಅದಕ್ಕೆ ಆ ಸಾರು ಬೆಂಗಳೂರು ಇಂದ ಬರ್ಬೇಕಾಗಿರೋ ಬಸ್ಸು ಆಗ್ಲೇ ಬಂದು ಆಯ್ತು, ಅದ್ರಾಗೆ ಇದ್ದ ಜನ್ರು ಮನೆ ಸೇರ್ಕೊಂಡು ಆಯ್ತು ಅಂದ್ರು ಎಂದಾಗ ಕುಳಿತಲ್ಲಿಂದ ಒಮ್ಮೆಗೆ ಎದ್ದು, ಚಂದ್ರಕಾಂತ್ ಏನೋ ಹೇಳ್ತಾ ಇದ್ಯಾ, ಸರಿಯಾಗಿ ವಿಚಾರಿಸಿದೆ ತಾನೇ, ಪುಟ್ಟಿ ಬರ್ತಿದ್ದ ಬಸ್ ನಂಬರ್ ತೋರಿಸಿ ಕೇಳಿದ್ಯಾ? ಗಣೇಶ, ಹ್ಞೂ ಅಪ್ಪೋರೆ ಕೇಳ್ದೆ, ಅದಕ್ಕೆ ಈ ನಂಬರ್ನಾಗೆ ಯಾವ ಬಸ್ಸೂ ಇಲ್ಲ, ನೀವು ಹೇಳಿದ್ದ ಆ ಹುಡುಗಿ ಹೆಸರು ಬುಕ್ಕಲ್ಲಿ ಇಲ್ಲ, ಸುಮ್ಕೆ ತಲೆ ತಿನ್ನೋದು ಬಿಟ್ಟು ಹೋಗಯ್ಯ ಅಂದ. ಈಗಂತೂ ಕುಗ್ಗಿ ಹೋದರು ಚಂದ್ರಕಾಂತ್ ಮಂಗಳ. ಬಸ್ ಯಾವುದೋ ಬೆಟ್ಟದ ತುದಿಯಲ್ಲಿ ಹೋಗಿ ಗಕ್ಕೆಂದು ನಿಂತಿತು. ಅತ್ತಿಂದ ಇತ್ತ ಪ್ಯಾಸೆಂಜರ್ಸ್ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟರೂ ಸಾಧ್ಯವಾಗ್ಲಿಲ್ಲ. ರೋಷನ್, ರೀ ಕಂಡಕ್ಟ್ರೆ ಯಾವುದಾದ್ರೂ ಹಗ್ಗ ಇದ್ಯಾ ಎಂದವನ ಮಾತು ಕೇಳಿ ಹುಡುಕಲು ಕಂಡಕ್ಟರ್ ಮುಂದಾದರು. ಆದರೆ ಶ್ರಾವ್ಯ, ಅಲ್ಲ ಕಣಯ್ಯ, ನಾವು ಇಲ್ಲಿ ಜೀವ ಕೈಯಲ್ಲಿ ಇಟ್ಕೊಂಡು ತಪ್ಪಿಸಿಕೊಳ್ಳೋಕೆ ನೋಡ್ತಿದ್ರೆ ನೀನು ಯಾವನಯ್ಯ ಇಂಥ ಟೈಮಲ್ಲಿ ಹಗ್ಗ ಜಗ್ಗಾಟ ಆಡೋಕೆ ಹಗ್ಗ ಕೇಳ್ತಿದ್ಯಲ್ಲ ಎಂದವಳ ಮಾತಿಂದ ಕಿರಿಕಿರಿಗೊಂಡವನು ರೋಷನ್. ಜೊತೆಗೆ ಅವಳ ಬುದ್ಧಿವಂತಿಕೆ ತಿಳಿದು ನಗುವುದೋ ಅಳುವುದೋ ತಿಳಿಯದೆ ರೋಷನ್, ನೋಡು ಸುಮ್ನೆ ಕಾಲ್ ಕಿರ್ಕೊಂಡು ಜಗಳಕ್ಕೆ ಬರ್ಬೇಡ, ನಂಗೂ ಜವಾಬ್ದಾರಿ ಇದೆ, ನಿಂಗೆ ಅರ್ಥ ಆಗಿಲ್ಲ ಅಂದ್ರೆ ತೆಪ್ಪಗೆ ಇರು. ಸರ್ ಸಿಕ್ತಾ? ಕಂಡಕ್ಟರ್, ಆ ತಗೊಳಪ್ಪ ಸಿಕ್ತು. ರೋಷನ್, ಸರ್ ನಾ ಹೇಳೋ ಹಾಗೆ ಮಾಡಿ, ನಾನು ಇದನ್ನ ನನ್ ಸೊಂಟಕ್ಕೆ ಕಟ್ಕೊಳ್ತೀನಿ, ಲಾಸ್ಟ್ ಸೀಟ್ ಬಳಿ ಇರೋ ಕಿಟಕಿಯಿಂದ ಹೊರಗೆ ಹೋಗ್ಬೋದು, ನೀವು ನಿಧಾನವಾಗಿ ಕೆಳಗೆ ಇಳಿದು ಬಿಡಿ, ಆಮೇಲೆ ಒಬ್ಬೊಬ್ಬರಾಗಿ ಕಳಿಸ್ತೀನಿ ಎಂದವನ ಮಾತು ಸರಿ ಅನಿಸಿ ನಿಧಾನವಾಗಿ ಹೆಜ್ಜೆ ಇಡುತ್ತಾ ಬಸ್ನ ಲಾಸ್ಟ್ ಸೀಟ್ ಬಳಿ ಇರೋ ಕಿಟಕಿಯ ಗಾಜು ತೆರೆದೇ ಇತ್ತು. ಹಗ್ಗದ ಸಹಾಯದಿಂದ ಕೆಳಗೆ ಇಳಿದರು ಕಂಡಕ್ಟರ್. ಅವರ ಕೈಯಲ್ಲಿ ಇದ್ದ ಹಗ್ಗ ಹಾಗೇ ಇಳಿ ಬಿಟ್ಟು ರೋಷನ್ ಎಲ್ಲರನ್ನ ಕಳಿಸುವಂತೆ ಹೇಳಿದ್ದರು. ಮೊದಲು ಹೆಂಗಸು ಮತ್ತೆ ಅವರ ಜೊತೆ ಇದ್ದ ಚಿಕ್ಕ ಹುಡುಗಿ ಇಬ್ಬರನ್ನ ಕಳಿಸಿದರು. ಹೋಗುವ ಭರದಲ್ಲಿ ಹುಡುಗಿಯ ಕೈಯಲ್ಲೇ ಇದ್ದ ಗೊಂಬೆ ಕೈ ಜಾರಿದೆ. ಮೆಲ್ಲ ಅವರಿಬ್ಬರನ್ನ ಕೆಳಗೆ ಇಳಿಸಿ ನಂತರ ಆಗಲೇ ಕೆಳಗೆ ಇಳಿದು ಹೋದ ಇಬ್ಬರು ಪ್ರೇಮಿಗಳು ಮತ್ತೆ ಕಾಣಿಸಿಕೊಂಡರು. ಅನಸೂಯ car driver ಕೃಷ್ಣ ಜೊತೆಗೆ ಬಿಳಿ ಪಂಚೆ ಶರ್ಟ್ ತೊಟ್ಟಿದ್ದ ವ್ಯಕ್ತಿಯೊಬ್ಬರು, ಅವರೊಟ್ಟಿಗೆ ಅವರಂತೆಯೇ ಬಟ್ಟೆ ಧರಿಸಿದ್ದ ಇಬ್ಬರು. ಶ್ರಾವ್ಯ, ಅಯ್ಯೋ ಬೇಗ ಇಳೀರಿ, ಬಸ್ ವಾಲಾಡುತ್ತಿದೆ, ಮುಖ ನೋಡ್ಕೊಂಡು ನಿಂತಿದ್ದೀರಲ್ಲ ಎಂದು ಕೇಳು ಎಂದರೂ ಕೇಳುತ್ತಿಲ್ಲ. ಸೀದಾ ರೋಷನ್ ಬಳಿ ಹೋಗಿ ಹಗ್ಗವನ್ನ ತಮ್ಮ ಸೊಂಟಕ್ಕೆ ಕಟ್ಟಿಕೊಂಡರು ಆ ವ್ಯಕ್ತಿ. ರೋಷನ್, ಅಯ್ಯೋ ಅಂಕಲ್ ಬಿಡಿ, ನೀವ್ಯಾಕೆ ಕಟ್ಕೊಳ್ತಿದ್ದೀರಾ, ನಾನು ಇಟ್ಕೋತೀನಿ, ನೀವು ಕೆಳಗೆ ಇಳೀರಿ. ಆ ವ್ಯಕ್ತಿ, ನೋಡಪ್ಪ, ನಾನು ಕೆಳಗೆ ಇಳಿದ್ರು ಮತ್ತೆ ಸ್ವಲ್ಪ ಹೊತ್ತಾದ ಮೇಲೆ ಇಲ್ಲೇ ಇರ್ತೀನಿ, ನೀನು ಮತ್ತೆ ಆ ಹುಡುಗಿ ಇಬ್ಬರು ಕೆಳಗೆ ಇಳೀರಿ ಎಂದರು. ಅವರ ಮಾತು ವಿಚಿತ್ರವೆನಿಸಿತು. ಶ್ರಾವ್ಯ, ಅಲ್ಲ ಅಂಕಲ್, ನೀವು ಹುಷಾರಾಗಿ ಹಾಗೆ ತಾನೇ ಇದ್ದೀರಾ, ಕೆಳಗೆ ಇಳಿದ್ರೆ ಮತ್ತೆ ಅದೆಂಗೆ ಮೇಲೆ ಬರ್ತೀರಾ, ಏನೇನೋ ಹೇಳ್ತಿದ್ದೀರಾ. ಅವಳ ಮಾತ ಕೇಳಿ ಅಸಹನೆಯಿಂದ ಅನೆತೀಡಿಕೊಂಡ ಅವಳ ಸಮೀಪಕ್ಕೆ ಬಂದವನೇ ರೋಷನ್, ಎಲ್ಲಿ ಹೇಗಿರಬೇಕು ಹೆಂಗೆ ಮಾತನಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವ ನಿಂಗೆ, ಸುಮ್ಮನೆ ಇರು ಎಂದು ಮೆಲ್ಲ ಹೇಳಿ, ಅಂಕಲ್ ಈ ಹುಡುಗಿ ಹೀಗೆ ಸ್ವಲ್ಪ ತಲೆ ಕೆಟ್ಟಂಗೆ ಮಾತಾಡೋದು, ನೀವು ಏನು ಅನ್ಕೋಬೇಡಿ ಎಂದರೆ ಪಿತ್ತ ನೆತ್ತಿಗೆ ಏರಿತ್ತು ಶ್ರಾವ್ಯಗೆ. ಶ್ರಾವ್ಯ, ಯೋ ಯಾರಿಗೆ ಹೇಳ್ತಾ ಇದ್ಯಾ ತಲೆ ಕೆಟ್ಟಂಗೆ ಎಂದು. ಮಾತು ಮುಗಿಯುವ ಮುನ್ನ ಅವಳ ಬಾಯ ಮೇಲೆ ಕೈ ಇಟ್ಟು ಕಣ್ಣಲ್ಲಿ ಸುಮ್ಮನಿರುವಂತೆ ಗದರಿ ಕೈ ತೆಗೆದನು. ಅವನ ಈ ದಿಢೀರ್ ಚಾರ್ಯ ಕಂಡು ಎದರಿದಳು. ಮೊದಲ ಬಾರಿ ಒಬ್ಬ ಪರಪುರುಷನ ಸ್ಪರ್ಶ ಮೈಯೆಲ್ಲ ಮಿಂಚು ಸಂಚರಿಸಿತು ಹುಡುಗಿಗೆ. ರೋಷನ್, ನಡಿ ಹೋಗೋಣ ಎಂದು ಹೇಳಿದರು. ಅವನ ಮುಖವೇ ನೋಡುತ್ತಾ ಇದ್ದವಳ ಮುಂದೆ ಚಿಟಿಕೆ ಹೊಡೆದು ನಡಿ ಎಂದನು. ಒಂದು ಕ್ಷಣ ತನ್ ಎಲ್ಲಿದ್ದೇನೆ ಅನ್ನೋದೇ ಮರೆತಿದ್ದಳು. ನಂತರ ಲಾಸ್ಟ್ ಸೀಟ್ ಬಳಿ ನಡೆದಳು. ಮೆಲ್ಲ ಹಗ್ಗ ಹಿಡಿದು ಕೆಳಗೆ ಇಳಿದಳು. ಅವಳ ಹಿಂದೆಯೇ ರೋಷನ್ ಕೂಡ ಇಳಿದ. ತಕ್ಷಣವೇ ಬಸ್ ಬೆಟ್ಟದಿಂದ ಪಾತಾಳಕ್ಕೆ ಜಾರಿತ್ತು. ಕೆಳಗೆ ಇಳಿದ ಎಲ್ಲರೂ ದಿಗ್ಭ್ರಮಿತರಾದರು. ಎಲ್ಲರೂ ಒಮ್ಮೆ ಬೆಚ್ಚಿ ಕಿರುಚಿದರು. ಯಾರೋ ಏನಾಯ್ತು? ಅದ್ರಲ್ಲಿ ಇದ್ದ ಜನರು ಬಸ್ ಜೊತೆಗೆ ಪ್ರಪಾತಕ್ಕೆ ಬಿದ್ದರು. ರೋಷನ್ಗೆ ಇಲ್ಲಿ ಏನೋ ತಪ್ಪು ನಡೀತಿದೆ, ಆದಷ್ಟು ಬೇಗ ಇಲ್ಲಿಂದ ಎಲ್ಲರನ್ನ ಹೇಗಾದ್ರೂ ಸೇಫ್ ಆಗಿ ಕರೆದುಕೊಂಡು ಹೋ ಹೋಗು ಎಂದಿತು ಅವನ ಪೊಲೀಸ್ ಬುದ್ಧಿ. ರೋಷನ್, ಯಾರೂ ಹೆದರ್ಕೋಬೇಡಿ, ಫಸ್ಟ್ ಇಲ್ಲಿಂದ ಹೊರಡ್ಬೇಕು, ಒಂದು ನಿಮಿಷ ಸಿಗ್ನಲ್ ಇದ್ಯಾ ನೋಡ್ತೀನಿ ಎಂದವನೇ ತನ್ನ ಫೋನ್ ತೆಗೆದು ನೋಡಿದಾಗ ನೋ ಸಿಗ್ನಲ್ ಎಂದು ತೋರಿಸಿತ್ತು. ಮೇಲಕ್ಕೆ ಇಳಿದು ಹಾಗೆ ಸ್ವಲ್ಪ ಮುಂದಕ್ಕೆ ಹೋದಾಗ ಸಿಗ್ನಲ್ ಸಿಕ್ಕಿತ್ತು. ತಕ್ಷಣ ತನ್ನ ಸಹಚಾರಿ ಆದ ಪ್ರಿಯಾಗೆ ಕರೆ ಮಾಡಲು ಎರಡನೇ ರಿಂಗಿಗೆ ತೆಗೆದಳು. ರೋಷನ್, ಪ್ರಿಯಾ, ನಾನು ಇಲ್ಲಿ ದೊಡ್ಡ ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೊಂಡಿದ್ದೀನಿ, you should help me. ನಾನು ಒಂದು ಬಸ್ ನಂಬರ್ ಕೊಡ್ತೀನಿ, ಅದನ್ನ ಸ್ವಲ್ಪ ಚೆಕ್ ಮಾಡಿಸು and call me quickly. Priya, ಅದನ್ನ ಹೇಳೋಕೆ ಆಗಿಂದ ನಿಂಗೆ ಕಾಲ್ ಮಾಡ್ತಿದ್ದೀನಿ, ನೀನ್ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಇದ್ಯಾ. ರೋಷನ್, ನಾನು ಆಗ್ಲೇ ಆ ಬಸ್ ನಂಬರ್ ಚೆಕ್ ಮಾಡಿಸಿದೆ, ನೀನು ಹೋಗಿದ್ದ ನಂಬರಲ್ಲಿ ಬಸ್ಸೇ ಇಲ್ಲ. Roshan, what Priya, are you sure? Priya, yes, I am damn sure. ಈಗ ನೀನ್ ಎಲ್ಲಿದ್ಯಾ? ಅಂಡ್ ಇನ್ನು ಮುಖ್ಯವಾದ ವಿಷಯ, ಅದೇ ಆ ಹಳೆ ಕೇಸ್ ಎಂ ಎಲ್ ಎ ಶಿವಶಂಕರ್ ಗೌಡ್ರ ಮಗಳು ಅನಸೂಯ.
ರೋಷನ್, ಹೆಲೋ ಪ್ರಿಯಾ ಕೇಳಿಸ್ತಾ ಇದ್ಯಾ ಹೆಲೋ. ಛೆ ಸಿಗ್ನಲ್ ಹೋಯ್ತು. ಇಲ್ಲಿ ಯಾರ ಹತ್ರ ಸೆಲ್ ಫೋನ್ ಇದೆ, ಬೇಗ ಓಪನ್ ಮಾಡಿ ಸಿಗ್ನಲ್ ಇದೆಯಾ ಎಂದಾಗ ಶ್ರಾವ್ಯ ತನ್ನ ಫೋನ್ ಆನ್ ಮಾಡಿ ಸಿಗ್ನಲ್ ಇದೆಯಾ ಎಂದು ನೋಡಿದಾಗ ವ್ಯತ್ಯಾಸವೇನೂ ಇಲ್ಲ. ನಿರಾಸೆಯೇ ಉತ್ತರ. ಶ್ರಾವ್ಯ, ನನ್ನ ಫೋನಲ್ಲೂ ಸಿಗ್ನಲ್ ಇಲ್ಲ, ಈಗೇನ್ ಮಾಡೋದು ಎಂದವಳಿಗೆ ತಲೆಕೆಟ್ಟಂತೆ ಅನುಭವ ಯಾವುದೋ ಮಾಯೆಯೊಳಗೆ ಸಿಲುಕುತ್ತಿದ್ದ ಹಾಗೆ ಅನಿಸಿದೆ. ಹೆಂಗಸು, ನೋಡಪ್ಪ ಮೊದಲು ಇಲ್ಲಿಂದ ಹೇಗಾದ್ರೂ ಹೋಗೋಣ ಬನ್ನಿ, ಇಲ್ಲಿ ನಿಲ್ಲೋದು ಯಾಕೋ ಸರಿ ಕಾಣ್ತಿಲ್ಲ, ಏನೇನೋ ವಿಚಿತ್ರ ಘಟನೆ ನಡೀತಿದೆ ಅಂದ್ರೆ ಹೋಗೋಣ. ಕಂಡಕ್ಟರ್, ಹೌದು ಇಲ್ಲಿ ಒಂದು ಸೇತುವೆ ದಾರಿ ಇದೆ, ಅಲ್ಲಿಂದ ಸ್ವಲ್ಪ ದೂರ ನಡೆದ್ರೆ ಹೈವೇ ಸಿಗುತ್ತೆ, ಅಲ್ಲಿಗೆ ಹೋದ ಮೇಲೆ ಸಿಗ್ನಲ್ ಸಿಗ್ಬೋದು, ಸಮಯ ಆಗ್ತಿದೆ, ವಾತಾವರಣ ಹದಗೆಟ್ಟಿದೆ, ಬನ್ನಿ ಎಂದಾಗ ಎಲ್ಲರೂ ಅವರು ಹೇಳಿದ ದಾರಿಯತ್ತ ಹೆಜ್ಜೆ ಇಟ್ಟರು. ತುಂಬಾ ಹಳೆಯ ಕಾಲದಲ್ಲಿ ಕಟ್ಟಿಸಿದ ಸೇತುವೆಯದು. ವೇಗವಾಗಿ ಹೋಗಲು ಅಂತೂ ಸಾಧ್ಯವಿಲ್ಲ. ಒಬ್ಬೊಬ್ಬರಾಗಿ ನಿಧಾನಕ್ಕೆ ಹೆಜ್ಜೆ ಇಟ್ಟು ಹೋಗಬೇಕು. ಹೆಂಗಸು, ಹುಡುಗಿ, ಕಂಡಕ್ಟರ್, ಶ್ರಾವ್ಯ, ರೋಷನ್ ಒಂದೊಂದೇ ಹೆಜ್ಜೆ ಇಡುತ್ತಾ ಸೇತುವೆ ದಾಟುತ್ತಿದ್ದಾರೆ. ಸೇತುವೆ ಅತ್ತಿತ್ತ ವಾಲುತ್ತಿದೆ. ರೋಷನ್, ಯಾರೂ ಹೆದರ್ಬೇಡಿ, ಓಡ್ಬೇಡಿ, ನಿಧಾನಕ್ಕೆ ಕೈ ಹಿಡ್ಕೊಂಡು ಹೋಗಿ ಎಂದಾಗ ಎಲ್ಲರೂ ಹಾಗೇ ಮಾಡಿದರು. ಕೆಳಗೆ ನೋಡಿದ್ರೆ ವಿಶಾಲವಾಗಿ ಹರಿಯುತ್ತಿರುವ ನದಿ. ಇಂದೇಕೋ ತುಸು ಅದರ ಆರ್ಭಟ ಹೆಚ್ಚಾಗಿದೆ. ಗಾಳಿಯೂ ಕೂಡ ಗಾಳಿಗೆ ಸೇತುವೆ ಅತ್ತಿತ್ತ ವಾಲಾಡುವಾಗ ಭಯವಾಗಿ ಜೋರಾಗಿ ಕೂಗಾಡಲು ಶುರುವಿಟ್ಟಾಗ ಯಾರೋ ನಗುವ ಸದ್ದು ರೋಷನ್ ಶ್ರಾವ್ಯ ಕಿವಿಗೆ ಸ್ಪಷ್ಟ. ಮತ್ತಾರಿಗೂ ಕೇಳಿಸಲಿಲ್ಲ. ಸ್ವಲ್ಪ ನಿಂತು ಮತ್ತೆ ಹೆಜ್ಜೆ ಇಡಲು ಮುಂದಾದರು. ಚಂದ್ರಕಾಂತ್, ಸರ್ ಒಂದು ಕಂಪ್ಲೇಂಟ್ ಕೊಡ್ಬೇಕು. ಇನ್ಸ್ಪೆಕ್ಟರ್ ಪ್ರತಾಪ್, ಹೇಳಿ ಏನ್ ಕಂಪ್ಲೇಂಟ್, ಏನು ಪ್ರಾಬ್ಲಮ್? ಚಂದ್ರಕಾಂತ್, ಸರ್ ನನ್ ಮಗಳು ಶ್ರಾವ್ಯ ಅಂತ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾಳೆ. ಇವತ್ತು ಊರಿಗೆ ಬರ್ತೀನಿ ಅಂತ ಹೇಳಿದ್ಲು, ಇಷ್ಟೊತ್ತು ಆದ್ರೂ ಬಂದಿಲ್ಲ. ಫೋನ್ ನೋಡಿದ್ರೆ ಫಸ್ಟ್ ಸ್ವಿಚ್ ಆಫ್ ಅಂತ ಬಂತು. ಈಗ ತಪ್ಪಾದ ಸಂಖ್ಯೆಗೆ ಕರೆ ಮಾಡಿದ್ದೀರಿ, ನಂಬರ್ ಚೆಕ್ ಮಾಡಿ ಅಂತ ಬರ್ತಿದೆ. ಬಸ್ ನಂಬರ್ ಹೋಗಿ ಬುಕ್ಕಿಂಗ್ನಲ್ಲಿ ಎನ್ಕ್ವೈರಿ ಮಾಡಿಸಿದಾಗ ಈ ನಂಬರಲ್ಲಿ ಯಾವ ಬಸ್ ಇಲ್ಲ ಅಂತಿದ್ದಾರೆ. ಇನ್ಸ್ಪೆಕ್ಟರ್ ಪ್ಲೀಸ್ ನನ್ ಒಬ್ಳೇ ಮಗಳು, ಅವಳಿಗೆ ಏನು ಆಗಿದ್ಯೋ ಏನೋ. ಪ್ರತಾಪ್, ನೋಡಿ ಸರ್ ನೀವು ಹೇಳೋದು ಕೇಳಿದ್ರೆ ಆ ಬಸ್ ನಂಬರ್ ತಂದಿದ್ದೀರಾ? ಚಂದ್ರಕಾಂತ್, ಹಾ ಸರ್ ತಗೊಳ್ಳಿ ಎಂದು ಒಂದು ಸ್ಲಿಪ್ ಅನ್ನ ಇನ್ಸ್ಪೆಕ್ಟರ್ ಕೈಗೆ ಇತ್ತರು. ಅದನ್ನ ಪಡೆದು ನೋಡಿದವರಿಗೆ ಆಗಿದ್ದು ಆತಂಕ. ಪ್ರತಾಪ್, ರೀ ಗೋವಿಂದು, ಅದ್ಯಾವುದೋ ಹಳೆಯ ಬಸ್ ನಾಪತ್ತೆ ಆಗಿದೆ ಅದ್ರಲ್ಲಿ ಪ್ಯಾಸೆಂಜರ್ ಇದ್ರು ಅಂದಿದ್ದರಲ್ಲ, ಅದ್ರ ಫೈಲು ಎಫ್ಐಆರ್ ಫೈಲ್ ಮಾಡಿದ್ದೀರಾ? ಗೋವಿಂದು, ಹೂಂ ಸಾರ್ ಮಾಡಿದ್ದೀನಿ ಅದು ಈಗ ಯಾಕ್ ಸಾರ್ ಎಂದವರ ಮುಖ ಬೆವರಲು ಶುರುವಾಗಿದೆ. ಪ್ರತಾಪ್, ಆ ಫೈಲ್ ತಗೊಂಡು ಬನ್ನಿ ಎಂದವನು ಗಂಭೀರವಾಗಿ ಸರ್ ನೀವು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಅದೇನು ಅಂತ ನಾನು ವಿಚಾರಿಸ್ತೀನಿ. ಗೋವಿಂದು, ತಗೊಳ್ಳಿ ಸರ್ ಎಂದಾಗ ಅವರ ಮುಖದಲ್ಲಿ ಆದ ಬದಲಾವಣೆ ಸೂಕ್ಷ್ಮವಾಗಿ ನೋಡಿದನು ಪ್ರತಾಪ್. ಪ್ರತಾಪ್, ಸರ್ ನೀವು ಹೇಳಿದ ಹಾಗೆ ಆ ಬಸ್ ಯಾವುದೋ ಕಾಲದಲ್ಲಿ ನಾಪತ್ತೆ ಆಗಿದ್ದು ಈಗ ನಿಮ್ ಮಗಳು ಅದೇ ಬಸ್ಸಲ್ಲಿ. ಅದು ಸರ್ ಈ ಯಾವ ರೂಟು ಅಂತ ಏನಾದ್ರೂ ಗೊತ್ತಾ? ಚಂದ್ರಕಾಂತ್, ಸರ್ ಅದೇ ಮುತ್ತಯ್ಯನ ಹಳ್ಳಿ ರೂಟ್ ಇರ್ಬೇಕು ಎಂದಾಗ ಗೋವಿಂದು, ಸರ್ ಇದು ಅದೇ ಕೇಸ್ ಅಲ್ಲ ರೀ, ಆ ಕಡೆ ಯಾವ ಬಸ್ಸು ಹೋಗೋಕ್ಕೂ ಆಗಲ್ವಲ್ಲ, ರೋಡ್ ರಿಪೇರಿ ಮಾಡ್ತಿದ್ದಾರೆ. Pratap, something is fishy Govindu, ನಾವೇ ಒಂದು ಸಾರಿ ಹೋಗಿ ಚೆಕ್ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಹಾಗೆ ಇವ್ರತ್ರ ಕಂಪ್ಲೇಂಟ್ ಬರ್ಸ್ಕೊಂಡು ಇವ್ರನ್ನ ಕರ್ಕೊಂಡು ಬನ್ನಿ. ಬಸ್ ರೂಟ್ ವಿಚಾರಿಸಲು ಖುದ್ದು ಇನ್ಸ್ಪೆಕ್ಟರ್ ಪ್ರತಾಪ್ ಸಿಂಹ ಹೋಗಿದ್ದನು. ಪ್ರತಾಪ್, ಇದೇ ಅಲ್ವೇನ್ರಿ ನೀವು ಹೇಳಿದ್ದ ಭಯಾನಕ ರೂಟ್ ಎಂದನು ವ್ಯಂಗ್ಯವಾಗಿ. ಗೋವಿಂದ್, ಇದೇ, ಇಲ್ಲಿಗೆ ಯಾಕೆ ಸಾರ್ ಕರ್ಕೊಂಡ್ ಬಂದ್ರಿ, ಈ ಜಾಗ ಸರಿ ಇಲ್ಲ, ಬನ್ನಿ ಹೋಗೋಣ ಎಂದರೆ ಪ್ರತಾಪ್, ರೀ ಏನ್ರಿ ಆಗಿರೋದು ನಿಮ್ಗೆ, ಡಿಪಾರ್ಟ್ಮೆಂಟ್ನಲ್ಲಿ ಇದ್ದುಕೊಂಡು ಈ ತರ ಯಾವ್ದೋ ಕಾಗಕ್ಕ ಗುಬ್ಬಕ್ಕನ ಕತೆಗೆ ಎದ್ಕೋತೀರಾ, ನಿಮ್ಮ ಹತ್ತವ್ರು ಮತ್ತ್ಯಾಕೆ ಬರ್ತೀರಾ ಡಿಪಾರ್ಟ್ಮೆಂಟ್ಗೆ ಎಂದವನಿಗೆ ಕೋಪ ಬಂದಿತ್ತು. ಗೋವಿಂದ್, ಸರ್ ನೀವು ಹೀಗ್ ಮಾತಾಡ್ತಿರೋದಕ್ಕೆ ಅವಳೇ ಸರ್ ಕಾರಣ, ಸುಮ್ ಸುಮ್ನೆ ಯಾರಿಗೂ ತೊಂದ್ರೆ ಕೊಡಲ್ಲ, ಜನ ಅಂದ್ರೆ ಅವಳು ಹಾಗಲ್ಲ, ಹುಟ್ಟಿದ ಮಗುನೇ ಬಿಡಲ್ಲ, ಅವಳನ್ನ ಎದುರಾಕೊಂಡ್ರೆ ನುಂಗ್ಬಿಡ್ತಾಳೆ ಎಂದವರ ಮುಖ ಬೆವತ್ತು ತೊಪ್ಪೆಯಾಗಿತ್ತು. ಚಂದ್ರಕಾಂತ್, ಸರ್ ಇವ್ರು ಏನ್ ಸಾರ್ ಹೇಳ್ತಾ ಇದ್ದಾರೆ ಅಂದ್ರೆ ನನ್ ಮಗಳು? ಪ್ರತಾಪ್, ನಿಮ್ ಮಗಳಿಗೆ ಏನು ಆಗಿರಲ್ಲ, ಸುಮ್ನಿರಿ. ಗೋವಿಂದು, ಯಾರ್ ಅವಳು, ಜುಟ್ಟು ಹಿಡಿದು ಲಾಕಪ್ಗೆ ಹಾಕ್ತೀನಿ, ಈ ರೋಡಲ್ಲಿ ಏನೇ ಆದ್ರೂ ಅವಳೇ ಅಂತಿದ್ದೀರಲ್ಲ, ಯಾರವಳು ಹೇಳ್ರಿ, ಯಾರು, ಬಾಯ್ ಬಿಡಿ, ಯಾಕೆ ಬಾಯಿ ಬಿದ್ದೋಯ್ತಾ ಎಂದಾಗ ಮುಖವನ್ನ ಒಮ್ಮೆ ಸೂಕ್ಷ್ಮವಾಗಿ ನೋಡಿ ಮೆಲುವಾಗಿ ನಕ್ಕರು ಗೋವಿಂದ್. ಗೋವಿಂದ್, ಸರ್ ನೀವು ಹುಡ್ಕೋದು ವ್ಯರ್ಥ, ಆ ಹುಡುಗಿ ಮತ್ತೆ ಬಸ್ ಸಿಗಲ್ಲ, ಯಾಕಂದ್ರೆ ಅವರನ್ನ ನೀಲವೇಣಿ ಇಷ್ಟೊತ್ತಿಗೆ ಅದೇನ್ ಮಾಡಿರ್ತಾಳೋ ಎಂದವರ ಮಾತು ಕೇಳಿ ಉಬ್ಬುಗಂಟು ಹಾಕಿಕೊಂಡನು ಪ್ರತಾಪ್. ಪ್ರತಾಪ್, ವಾಟ್, ನೀಲವೇಣಿನ? ಯಾರ್ರೀ ಅದು? ಅವಳಿಗೂ ಈ ಬಸ್ ಕಾಣೆ ಆಗಿರೋದಕ್ಕೂ ಏನ್ರಿ ಸಂಬಂಧ? ನಿಜ ಹೇಳಿ, ನಿಮ್ಗೇನು ಸತ್ಯ ಗೊತ್ತಿದೆ, ನೀವು ಬಾಯಿ ಬಿಟ್ರೆ ಪ್ರಾಣ ಉಳಿಸಿದ ಪುಣ್ಯ ಸಿಗುತ್ತೆ ಎಂದಾಗ ಗೋವಿಂದ್, ಸರ್ ನಿಜ ವಿಷಯ ತಿಳಿಸೋ ಸಮಯ ಬಂತು ಅನ್ಸುತ್ತೆ, ಹೇಳ್ತೀನಿ ಸರ್, ಆದ್ರೆ ಆ ಬಸ್ಸಲ್ಲಿ ಇದ್ದವರನ್ನ ಉಳ್ಸೋಕೆ ಆಗಲ್ಲ. ಪ್ರತಾಪ್, ಶು, ಹಾಗಾದ್ರೆ ನಿಮ್ಗೆ ನಿಜ ಗೊತ್ತು, ಮತ್ತ್ಯಾಕೆ ಹೇಳಿಲ್ಲ, ಬೇಗ ಹೇಳಿ ನಂಗೆ. ಗೋವಿಂದ್, ಮುತ್ತಯ್ಯನ ಹಳ್ಳಿಯಲ್ಲಿ ಒಂದು ಬಡ ಕುಟುಂಬ ಇತ್ತು. ಅವರಿಗೆ ಹತ್ತು ವರ್ಷವಾದರೂ ಮಕ್ಕಳೇ ಇಲ್ಲ. ಹಾಸ್ಪಿಟಲ್ಗೆ ತೋರಿಸಿದ್ರು, ದೇವಸ್ಥಾನಕ್ಕೂ ಹೋಗಿ ಪೂಜೆ ಅದು ಇದು ಮಾಡಿದ್ರು, ಏನೂ ಪ್ರಯೋಜನ ಆಗಿಲ್ಲ. ಆಮೇಲೆ ಯಾರೋ ಒಬ್ರು ಅವಳಿಗೆ ಹಳ್ಳಿ ಪಕ್ಕ ಇರೋ ಸೇತುವೆ ಬಳಿ ನಾಟಿ ಮಾತ್ರೆ ಕೊಡ್ತಾರೆ, ಒಂದು ತಿಂಗಳು ತಿಂದ್ರೆ ತಾಯಿ ಆಗ್ತೀಯ ಅಂದಾಗ ತುಂಬಾ ಖುಷಿ ಪಟ್ರು. ಹಂಗೆ ಹೋಗಿ ಕೇಳ್ದಾಗ ಎಷ್ಟು ದಿನ ಆಗಿದೆ ಮದುವೆ ಆಗಿ ಅಂತ ಕೇಳಿ ಮಾತ್ರೆ ಕೊಟ್ಟು ಕಳ್ಸಿದ್ರು. ಆದ್ರೆ ಇದು ಒಂದು ಬಾರಿ ಮಾತ್ರ ಗರ್ಭಧಾರಣೆ ಆಗೋದು ಅಂದ್ರು. ಸರಿ ಎಂದು ಅವರು ಹೇಳಿದಂತೆ ಮಾತ್ರೆ ಸೇವಿಸ್ತಾ ಒಂದು ತಿಂಗಳು ಆದ ಮೇಲೆ ಆ ಹೆಂಗಸು ತಾಯಿ ಆದ್ಲು. ತುಂಬಾ ಸೂಕ್ಷ್ಮವಾಗಿ ನೋಡಿಕೊಂಡ್ರು. ಹೆರಿಗೇನು ಆಯ್ತು. ಹೆಣ್ಣು ಮಗು ಅಂದಾಗ ಸಂತೋಷ ಪಟ್ರು. ಎಷ್ಟೇ ಕಷ್ಟ ಇದ್ರೂ ಅವಳನ್ನ ರಾಣಿಯ ಹಾಗೆ ನೋಡ್ಕೊಂಡ್ರು. ಅವಳೇ ನೀಲವೇಣಿ. ಅವಳನ್ನ ಒಬ್ರು ಮೇಷ್ಟ್ರು ನಾನೇ ಓದಿಸ್ತೀನಿ ಅಂತ ಸ್ಕೂಲ್ಗೆ ಕರ್ಕೊಂಡು ಹೋದ್ರು. ಓದೋದ್ರಲ್ಲಿ ಮುಂದೆ ಇದ್ಲು. ಚೆನ್ನಾಗಿ ಓದಿ ಪಿಯುಸಿಗೆ ಬೇರೆ ಹಳ್ಳಿಗೆ ಅಪ್ ಅಂಡ್ ಡೌನ್ ಮಾಡ್ಬೇಕಿತ್ತು.
ಹಾಗೆ ಬಸ್ಸಲ್ಲಿ ಒಂದು ದಿನ ಕಾಲೇಜ್ಗೆ ಹೋಗಿ ಬರುವಾಗ ಸಂಜೆ ಆಗಿತ್ತು ಎಂಟು ಹತ್ತು. ಜನ, ರೌಡಿಗಳು, ಬಸ್ ಡ್ರೈವರ್ ಎಲ್ಲ ಸೇರ್ಕೊಂಡು ಅವಳನ್ನ ಬಲವಂತವಾಗಿ ಅತ್ಯಾಚಾರ ಮಾಡಿ ಬಸ್ಸಲ್ಲಿ ಅವಳ ದೇಹವನ್ನ ಬಿಟ್ಟು ಮುತ್ತೇನಹಳ್ಳಿಯ ಬೆಟ್ಟದಿಂದ ಬಸ್ಸನ್ನ ತಳ್ಳಿ ಪರಾರಿ ಆದ್ರು. ಆದ ಮೇಲೆ ಜನರೆಲ್ಲ ಅವಳು ಯಾವನ ಜೊತೆಗೋ ಓಡಿ ಹೋಗಿದ್ದಾಳೆ, ಅವಳ ಬಗ್ಗೆ ಕೆಟ್ಟದ್ದಾಗಿ ವಿಷಯ ಹಬ್ಬಿಸಿದ್ರು. ಅವಮಾನ ತಾಳಲಾರದೆ ನೀಲವೇಣಿಯ ತಂದೆ ತಾಯಿ ಮನೆಗೆ ಸೀಮೆ ಎಣ್ಣೆ ಸುರಿದು ಬೆಂಕಿ ಹಚ್ಚಿಕೊಂಡು ಸತ್ತೋದ್ರು. ರಾತ್ರಿ ಆದ್ರೆ ಸಾಕು ಆ ಹಳ್ಳಿಯಲ್ಲಿ ಯಾರೂ ಹೊರಗ್ ಬರಲ್ಲ. ಸ್ವಲ್ಪ ದಿನ ಎಲ್ರೂ ಊರನ್ನೇ ಬಿಟ್ಟು ಸ್ಮಶಾನ ಆಗೋಯ್ತು. ಹೀಗೆ ಕೆಲವೊಂದು ಬಸ್ ಕಾಣೆಯಾಗಿದೆ ಅಂತ ಕಂಪ್ಲೇಂಟ್ ಬರೋದು ನಂಗೆ ಗೊತ್ತಿತ್ತು, ಇದು ಆ ನೀಲವೇಣಿಯ ಕೆಲಸವೇ ಅಂತ. ಹಾಗೆ ಇವ್ರ ಮಗಳು ಹೋಗಿರೋ ಬಸ್ ಕಾಣೆಯಾಗಿದೆ ಅಂದ್ರೆ ಮತ್ತೆ ವಾಪಸ್ ಬರಲ್ಲ. ಪೂರ್ತಿ ವಿಷಯ ತಿಳಿದಾಗ ಪ್ರತಾಪ್ಗೆ ಅಮಾಯಕ ಪ್ರಯಾಣಿಕರನ್ನ ನೆನೆದು ಬೇಸರವಾದರೂ ಹೇಗಾದ್ರೂ ಕಾಪಾಡಬೇಕು ಎಂದೆನಿಸಿತು. ಆದ್ರೆ ಹೇಗೆ? ಅಲ್ಲರೀ ಗೋವಿಂದ್, ಆ ನೀಲವೇಣಿನ ಅತ್ಯಾಚಾರ ಮಾಡಿದ್ದು ರೌಡಿಗಳು ಅಂದ್ರಿ, ಅವ್ರ ಮೇಲೆ ಕೇಸ್ ಹಾಕೋದಲ್ವಾ? ಅದ್ಬಿಟ್ಟು ಹೀಗೆ ಆ ಮುತ್ತಾಯನಹಳ್ಳಿಯ ರೂಟ್ಗೆ ಹೋಗೋ ಪ್ರತಿಯೊಂದು ಬಸ್ಲಿ ಇರೋ ಜನರನ್ನ ಸಾಯಿಸೋದು ಎಷ್ಟು ಸರಿ? ಅಮಾಯಕ ಪ್ರಯಾಣಿಕರು ಏನ್ ತಪ್ಪು ಮಾಡಿದ್ದಾರೆ? ಗೋವಿಂದ್, ಸರ್ ಅವರು ತುಂಬಾ ದೊಡ್ಡ ಬ್ಯಾಕ್ ಗ್ರೌಂಡ್ ಇರೋ ಕ್ರಿಮಿನಲ್ಸ್. ಇಷ್ಟಕ್ಕೂ ಅವರೆಲ್ಲ ನಮ್ ಹಳೆ ಎಂ ಎಲ್ ಎ ಶಿವಶಂಕರ್ ಗೌಡ್ರ ಕಡೆ ಹುಡುಗರು. ಅವರನ್ನ ಅರೆಸ್ಟ್ ಮಾಡಿಸಿದ್ರು ಇನ್ಫ್ಲುಯೆನ್ಸ್ ಮೇಲೆ ಆರಾಮಾಗಿ ಆಚೆ ಬರ್ತಾರೆ. ಅದಕ್ಕೆ ಅವರನ್ನ ಮುಗ್ಸೋಕೆ ಸರಿಯಾದ ಸಮಯಕ್ಕೆ ಕಾಯ್ತಾ ಇದ್ಲು. ಗೌಡ್ರ ಮಗಳು ಅನಸೂಯ ತಮ್ಮ ಮನೆ ಕಾರ್ ಡ್ರೈವರ್ ಒಬ್ಬರನ್ನ ಪ್ರೀತಿಸುತ್ತಾ ಇದ್ರು. ಈ ವಿಷಯ ಅದೇಗೋ ಗೌಡ್ರಿಗೆ ಗೊತ್ತಾಗಿ ಬೇರೆ ಮದುವೆ ಮಾಡಬೇಕು ಅನ್ಕೊಂಡು ಇದ್ದಾಗ ಅನಸೂಯ ಡ್ರೈವರ್ ಜೊತೆ ಬೇರೆ ಊರಿಗೆ ಓಡಿ ಹೋಗಿ ಮದುವೆ ಆಗೋಕೆ ಹೊರಟಿದ್ರಂತೆ. ಹೋಗುವಾಗ ಅದೇ ಬಸ್ಸಲ್ಲಿ ಗೌಡ್ರ ಹುಡುಗರು ಕೂಡ ಅಲ್ಲೇ ಇದ್ರಂತೆ. ಇದೇ ಸರಿಯಾದ ಸಮಯ ಅಂತಿದ್ದ ನೀಲವೇಣಿ ಬಸ್ಸಲ್ಲಿ ಅವರನ್ನ ಬರ್ಬರವಾಗಿ ಜನರ ಕಣ್ಣ ಮುಂದೆಯೇ ಸಾಯಿಸಿದ್ಲು. ಪ್ರತಾಪ್, ಇದೇನ್ರಿ ಒಂದಕ್ಕೊಂದು ಸಂಬಂಧನೇ ಇಲ್ವಾ? ನಂಗೆ ತಲೆ ಕೆಡ್ತಾ ಇದೆ, ಸರಿಯಾಗಿ ಹೇಳ್ರಿ. ಗೋವಿಂದ್, ಸರ್ ಕತೆ ಇನ್ನೂ ಇದೆ. ಈಗ್ಲೇ ಈಗಂದ್ರೆ ಹೇಗೆ? ಇಲ್ಲಿ ನೀವು ಎಷ್ಟು ಹುಡುಕಿದ್ರೂ ಒಂದು ಮೂಳೆನೂ ಸಿಗಲ್ಲ. ಬನ್ನಿ ಸ್ಟೇಷನ್ಗೆ ಹೋಗೋಣ ಎಂದು ಜೀಪ್ ಹತ್ತಿ ಕೂತವರ ನೋಡಿ ವಿಚಿತ್ರವೆನಿಸಿತವನಿಗೆ. ನೋಡ್ರಿ ನನ್ ಮನೆಗೆ ಹೋಗಿ ನಾಳೆ ಬರ್ತೀನಿ ಆಯ್ತಾ ಎಂದಾಗ ತಲೆ ಆಡಿಸಿದನು ಗೋವಿಂದ್. ಮಾರನೇ ದಿನ ಪೂರ್ತಿ ತಲೆಕೆಟ್ಟಂತೆ ಆಗಿತ್ತು ಅವನಿಗೆ. ಆದರೂ ಈ ಕೇಸ್ ಮೂಲ ಹುಡುಕಲೇಬೇಕು ಅನ್ನೋ ಬಂಡ ನಿರ್ಧಾರ ಮಾಡಿದ್ದ ಪ್ರತಾಪ್. ಸ್ಟೇಷನ್ಗೆ ಬಂದವನೇ ಹಳೆ ಫೈಲ್ಸ್ ನೋಡುತ್ತಾ ಕೂತವನ ಎದುರು ಸ್ಟ್ರಾಂಗ್ ಕಾಫಿ ಇಟ್ಟರು ಗೋವಿಂದ್. ಗೋವಿಂದ್, ಯಾಕ್ ಸರ್ ಇಷ್ಟು ತಲೆ ಕೆಡಿಸ್ಕೊಂಡು ಇದ್ದೀರಾ? ಅಂತದ್ದೇನಾಯ್ತು ಎಂದರೆ ಪ್ರತಾಪ್, ರೀ ಏನ್ ಗೊತ್ತೇ ಇಲ್ಲ ಅನ್ನೋ ಹಾಗೆ ಪ್ರಶ್ನೆ ಕೇಳ್ತಾ ಇದ್ದೀರಲ್ಲ, ಅವರೆಲ್ಲ ಚಂದ್ರಕಾಂತ್ ಕಾಣಿಸ್ತಾ ಇಲ್ಲ.
ಗೋವಿಂದ್, ಚಂದ್ರಕಾಂತ್, ಯಾರ್ ಸಾರ್ ಅದು? ನಿಮ್ ಪರಿಚಯಸ್ಥರ? ಪ್ರತಾಪ್, ಅಯ್ಯೋ ನಿಮ್ಮ ಆಗ್ಲೇ ಮಿಸ್ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಡೋಕ್ ಬಂದಿದ್ರಲ್ಲ, ಮುತ್ತೇನಹಳ್ಳಿ ಕೇಸ್ ಬಸ್. ಗೋವಿಂದ್, ಸರ್ ಏನ್ ಹೇಳ್ತಿದ್ದೀರಾ? ಆ ಹೆಸರಿನವರು ಯಾರೂ ಬಂದೇ ಇಲ್ಲ, ಸುಮ್ಮನೆ ಕನ್ಫ್ಯೂಸ್ ಆಗಿದ್ದೀರಾ ಅಷ್ಟೇ. ಪ್ರತಾಪ್, ಕನ್ಫ್ಯೂಸ್? ಈಗ ನೀವು ಮಾಡ್ತಿರೋದು ಕನ್ಫ್ಯೂಸ್. ಕಂಪ್ಲೇಂಟ್ ಬರ್ಕೊಟ್ರಲ್ಲ ಅದು ಅದ್ರು ತನ್ನಿ ಹೋಗ್ರಿ. ಗೋವಿಂದ್ ಕಂಪ್ಲೇಂಟ್ ರೆಕಾರ್ಡ್ಸ್ ಅಷ್ಟು ತಂದು ಅವನ ಮುಂದಿಟ್ಟರು. ಅದ್ರಲ್ಲಿ ಅವರ ಬಗ್ಗೆ ಏನೂ ಇರಲಿಲ್ಲ. ಪ್ರತಾಪ್ಗೆ ಇಲ್ಲಿ ಏನು ನಡೆಯುತ್ತಿದೆ ಅನ್ನೋದು ಅರ್ಥವೇ ಆಗಿಲ್ಲ. ಆದರೆ ಸ್ವಲ್ಪ ನಿಧಾನವಾಗಿ ಯೋಚಿಸಿದಾಗ ಚಂದ್ರಕಾಂತ್ ತಮ್ಮ ಮನೆಯ ವಿಳಾಸ ಹೇಳಿದ್ದು ನೆನಪು. ತಡ ಮಾಡದೆ ಗೋವಿಂದ ಕರೆದುಕೊಂಡು ಚಂದ್ರಕಾಂತನ ಮನೆಗೆ ಹೋದನು. ಹೋದವನಿಗೆ ಇನ್ನೊಂದು ಅಚ್ಚರಿ ಕಾದಿತ್ತು. ಚಂದ್ರಕಾಂತ್, ಏನು ಹೇಳ್ತಾ ಇದ್ದೀರಾ ಸರ್ ನೀವು? ನನ್ನ ಮಗಳು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ಇವತ್ತು ಮನೆಗೆ ಬರ್ತೀನಿ ಅಂತ ಫೋನ್ ಮಾಡಿದ್ರು ಎಂದರೆ. ಪ್ರತಾಪ್, ವಾಟ್, ನಿಮ್ ಮಗಳು ಇವತ್ತು ಬರ್ತಿದ್ದಾರಾ? ವೇಟ್ ವೇಟ್, ನಿಮ್ ಮಗಳ ಹೆಸರು ಶ್ರಾವ್ಯ ತಾನೆ? ಮಂಗಳ. ನಿಮಗೆ ಹೇಗೆ ಸಾರ್ ಗೊತ್ತಾಯ್ತು? ನನ್ ಮಗಳ ನಿಮ್ಗೆ ಪರಿಚಯನ? ಗೋವಿಂದ್, ಇಲ್ಲ ಮೇಡಮ್, ಸ್ವಲ್ಪ ಇನ್ವೆಸ್ಟಿಗೇಷನ್ ಇತ್ತು, ಬಸ್ಸಲ್ಲಿ ಇದ್ದವರು ಕಾಣೆಯಾಗಿದ್ದಾರೆ so. Pratap, by the by, ನಿಮ್ ಮಗಳು ಯಾವ ಬಸ್ ರೂಟಿಂದ ಬರ್ತಿರೋದು ತಿಳ್ಕೋಬೋದಾ? ಅವರ ಉತ್ತರಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದ. ಚಂದ್ರಕಾಂತ್, ಅದ್ಯಾವುದೋ ಆ ಮುತ್ತೇನಹಳ್ಳಿ ಅಂತೆ, ಅಲ್ಲಿಂದ ಶಾರ್ಟ್ ರೂಟ್ ಅಂತೆ, ಆ ಕಡೆಯಿಂದ ಬರ್ತಿದ್ದಾಳೆ ಎಂದರೆ ಹುಚ್ಚು ಹಿಡಿದಂತೆ ಆಗಿತ್ತು ಪ್ರತಾಪ್ಗೆ. ಮರು ಮಾತನಾಡದೆ ಸ್ಟೇಷನ್ಗೆ ನಡೆದನು. ಸ್ವಲ್ಪ ಸಮಯದ ನಂತರ ಗೋವಿಂದ್, ಸರ್ ಅದ್ಯಾವುದೋ ಒಬ್ರು ಹೆಂಗಸು ಬಂದು ನಿಮ್ಗೆ ಈ ಲೆಟರ್ ಕೊಡೋಕೆ ಹೇಳಿದ್ರು. ಪ್ರತಾಪ್, ಮೊದ್ಲೇ ತಲೆ ಕೆಟ್ಟಿದೆ, ಅದ್ರಲ್ಲಿ ಇದು ಬೇರೆನಾ? ಅದೇನ್ ನೀವೇ ಓದ್ರಿ. ನಮಸ್ಕಾರ ಪ್ರತಾಪ್ ಸಿಂಹ ಸರ್, ಹೇಗಿದ್ದೀರಾ? ತುಂಬಾ ಬೇಸರ ಆಗಿರ್ಬೇಕಲ್ಲ ತಮಗೆ. ನೀವು ಎಷ್ಟೇ ಪ್ರಯತ್ನ ಪಟ್ರು ನನ್ ಮೂಲ ಹುಡುಕೋಕೆ ಸಾಧ್ಯ ಇಲ್ಲ. ಇದು ಜಸ್ಟ್ ಸ್ಯಾಂಪಲ್ ಕಹಾನಿ, ಇನ್ನೂ ಇದೆ. ನಿಮ್ಗೆ ನನ್ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ನನ್ ಸಾವಿಗೆ ಕಾರಣರಾದ ರೌಡಿಗಳು ಮತ್ತೆ ನನ್ ತಂದೆ ತಾಯಿ ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದು ಅಂತ ಊರು ಜನರು ಅನ್ಕೊಂಡ್ರೆ ಇದು ಅಂದ್ರೆ ಅವ್ರ ಸಾವಿಗೆ ಕಾರಣ ಆ ಎಂ ಎಲ್ ಎ ಶಿವಶಂಕರ್ ಗೌಡನೇ. ಸಾವಿನ ವಿಷಯ ಯಾರಿಗೂ ತಿಳಿಬಾರ್ದು ಅಂತ ಅವರನ್ನ ಆತ್ಮಹತ್ಯೆ ಅಂತ ಕತೆ ಕಟ್ಟಿ ತಾನು ಬಚಾವ್ ಆಗ್ಬೇಕು ಅನ್ಕೊಂಡ. ಅದಕ್ಕೆ ನಾನ್ ಬಿಡಲ್ಲ, ಅವನಿಗೆ ನನ್ ಹಾಗೆ ನೋವು ಆಗ್ಬೇಕು. ಅದಕ್ಕೆ ಅವನ ಮುಂದೆನೆ ಅವನ ಮಗಳನ್ನ ಅವಳ ಪ್ರೇಮಿಯನ್ನ ಸಾಯಿಸಿ ಅವನನ್ನ ಅವನ ಕಡೆಯವರನ್ನ ಸಾಯಿಸಿದೆ. ಈಗ ನೀವು ಹುಡುಕುತ್ತಿರೋದು ಆ ಬಸ್, ಅದ್ರಲ್ಲಿ ಇದ್ದ ಪ್ರಯಾಣಿಕರು ನನ್ನ ಸಮೀಪಕ್ಕೆ ಬರ್ತಾರೆ. ಅವರನ್ನ ಹುಡ್ಕೋಕೆ ಹೋಗ್ಬೇಡಿ, ಸಿಗಲ್ಲ. ಇದು ನನ್ನ ಜಾಗ, ಇಲ್ಲಿಗೆ ಯಾರು ಬರ್ಬಾರ್ದು. ಬಂದ್ರೆ ಬಂದಿದ್ರು ಅನ್ನೋಕೆ ಒಂದು ಸಾಕ್ಷಿನೂ ಇರಲ್ಲ. Take rest inspector. ಇದನ್ನ ಕೇಳಿದ ಮೇಲೆ ಪ್ರತಾಪ್ಗೆ ನಿಜ ಸಂಗತಿ ತಿಳಿದಿತ್ತು. ಆದರೆ ಅಮಾಯಕರು ಬಲಿಯಾಗುತ್ತಿರೋದು ಆದ್ರೆ ಹೇಗೆ ತಾನೇ ತಡೀತಾನು? ಪ್ರತಾಪ್, ಗೋವಿಂದ್, ಇನ್ಮೇಲೆ ಮುತ್ತೇನಹಳ್ಳಿ ರೂಟ್ ಇಂದ ಅನ್ನ ಕ್ಲೋಸ್ ಮಾಡಿಸಿ. ಆ ಕಡೆಯಿಂದ ಯಾವ ಬಸ್ ಕೂಡ ಬರ್ಬಾರ್ದು, ಹೋಗ್ಬಾರ್ದು, ಬ್ಯಾರಿಕೇಡ್ ಹಾಕ್ಸಿ. ಕತೆ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ.